Hi friends, Oneindia Kannada defence updates ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಭಾರತದ ಜೊತೆಗೆ Maldivs ಅಧ್ಯಕ್ಷನ ಕಿರಿಕ್ ಸರದಿ ಮುಂದುವರೆದಿದ್ದು, ಈ ಬುದ್ಧಿಗೇಡಿ ರಾಜಕೀಯ ನಾಯಕನಿಗೆ ಬುದ್ಧಿ ಬರುವಂತೆ ಕಾಣ್ತಾ ಇಲ್ಲ. Maldivs ದೇಶದ ಹೊಸ ಅಧ್ಯಕ್ಷನಾಗಿ Mohammed Muizhu ಅವರು ಅಧಿಕಾರಕ್ಕೆ ಬಂದ ನಂತರ ಭಾರಿ ಕಿರಿಕ್ ನಡೀತಾ ಇದೆ. ಮೊನ್ನೆ ಮೊನ್ನೆ ದಾರಿಗೆ ಬಂದಂತೆ ನಡೆಸಿದಂತಹ ಈ ಪುಣ್ಯಾತ್ಮ ಈಗ ಮತ್ತೆ ಹೊಸದಾಗಿ ಕಿರಿಕಿರಿ ಶುರು ಮಾಡಿಕೊಂಡಿದ್ದಾನೆ. ಹೌದು, Maldivs ಅನ್ನುವಂತಹ ಪುಟ್ಟ ದ್ವೀಪ ರಾಷ್ಟ್ರಕ್ಕೆ ಭಾರತ ಇಲ್ಲದೆ ಬದುಕೇ ಇಲ್ಲ ಅಂತ ಹೇಳಬಹುದು. ಯಾಕಂದ್ರೆ ಈ Maldivs ಬದುಕಿ ಉಳಿದಿದ್ದೇ ಭಾರತ ಎಂಬ ಹೆಮ್ಮೆಯ ದೇಶದಿಂದ. ಭಾರತದಿಂದ ಸಿಗುವಂತಹ ಸಹಾಯದಲ್ಲೇ, ಅಂದ್ರೆ ಭಾರತ ಹಾಕಿದ ಭಿಕ್ಷೆಯಿಂದಲೇ Maldivs ಬದುಕಿದೆ ಎಂಬ ಆರೋಪ ಕೂಡ ಇದೆ. ಹೀಗಿದ್ದಾಗ ಸುಖ ಸುಮ್ಮನೆ ಭಾರತದ ಜೊತೆಗೆ ಕಿರಿಕ್ ತೆಗೆದು ಮತ್ತೆ ಮತ್ತೆ ಮಾನ ಮರ್ಯಾದೆ ಕಳೆದುಕೊಳ್ತಾ ಇರುವಂತಹ Maldivs ಅಧ್ಯಕ್ಷ ಹೇಳಿರೋದು ಏನ್ ಗೊತ್ತಾ? Maldivs ಅಧ್ಯಕ್ಷನ ಹೊಸ ಕಿತಾಪತಿ ಏನು ನೋಡೋಣ. ಹಿಂದೂ ಮಹಾಸಾಗರದ ಮೇಲೆ ಕಣ್ಣು. ಅಷ್ಟಕ್ಕೂ ಭಾರತದ ಸೈನಿಕರಿಗೆ ತನ್ನ ದೇಶದ ನೆಲದಲ್ಲಿ ಇರಲು ಬಿಡಲ್ಲ ಅಂತ ಅಂದಿದ್ದ Maldivs ಅಧ್ಯಕ್ಷ Mohammed Muizhu ಈಗ ಬೇರೆಯದೇ ಕಿರಿಕ್ ಶುರು ಮಾಡಿದ್ದಾರೆ. ಹಿಂದೂ ಮಹಾಸಾಗರದ ಮೇಲೆ Maldivs ತನ್ನ ಏಕಸ್ವಾಮ್ಯತೆ ಪ್ರತಿಪಾದನೆ ಮಾಡುವಾಗಲೇ ಭಾರತ ವಿರೋಧಿ ನಿಲುವನ್ನ ತಳಿತಾ ಇದೆ. ಈಗ ಜಲರಾಶಿ ಸಮೀಕ್ಷೆಗೆ ಭಾರತ ಜೊತೆಗಿನ ಒಪ್ಪಂದ ಮುಂದುವರಿಸಲ್ಲ ಅಂತ ಹೇಳಿದೆ Maldivs. ಇಷ್ಟೇ ಅಲ್ಲದೆ ಈ ಸಮೀಕ್ಷೆಗೆ ಅಗತ್ಯ ಇರುವಂತಹ ಎಲ್ಲಾ ಸಾಧನ ಹಾಗೆ ಪರಿಕರಗಳನ್ನ ತಾನೇ ಖರೀದಿಸುವ ಯೋಜನೆಯನ್ನ Maldivs ಸರ್ಕಾರವು ಹಾಕೊಂಡಿದೆ ಅಂತ ಹೇಳಲಾಗಿದೆ. ಸ್ನೇಹಿತರೆ, ಈ Maldivs ಕತೆ ಹೆಂಗಾಗಿದೆ ಅಂತ ಅಂದ್ರೆ, ಹೊಟ್ಟೆಗೆ ಹಿಟ್ಟಿಲ್ಲ ಅಂತ ಅಂದ್ರೂ ಜುಟ್ಟಿಗೆ ಮಲ್ಲಿಗೆ ಹೂ ಬೇಕು ಅನ್ನುವಂತಾಗಿದೆ. ಇದೇ ಕಾರಣಕ್ಕೆ ಭಾರತವನ್ನ ದೂರ ಇಡ್ತಾ ಇದೆ. ಈ ಮೂಲಕ ಬೇರೆಯವರ ಮಾತು ಕೇಳಿ ಭಾರತ ಜೊತೆಗಿನ ಸಂಬಂಧವನ್ನ ಹಾಳು ಮಾಡಿಕೊಳ್ತಾ ಇದೆ ಎಂಬ ಆರೋಪ ಕೂಡ ಕೇಳಿಬಂದಿದೆ. ಅಂದ್ಹಾಗೆ ವಿಶೇಷ ಹಣಕಾಸು ವಲಯವನ್ನು ನಿಯಂತ್ರಿಸಲು Maldivs ನೀರಿನ ಮೇಲೆ ದಿನದ 24 ಗಂಟೆಯೂ ನಿಗಾ ವಹಿಸುವಂತಹ ವ್ಯವಸ್ಥೆಯನ್ನು ಸ್ಥಾಪಿಸಲು Maldivs ಸರ್ಕಾರ ಕೆಲಸವನ್ನ ಮಾಡ್ತಾ ಇದೆ ಅಂತ Maldivs ಅಧ್ಯಕ್ಷ ತಿಳಿಸಿದ್ದಾರೆ. ಚೀನಾಗೆ ಜೈ ಎಂದ Maldivs. ಹೌದು, ಭಾರತ ಹಾಗೆ Maldivs ಸಂಬಂಧ ಹದಗೆಟ್ಟ ಈ ಸಮಯದಲ್ಲೇ Maldivs ಅಧ್ಯಕ್ಷ ಮಯೂಸ್ ಮತ್ತೊಂದು ಹೇಳಿಕೆ ನೀಡಿ ಭಾರತದ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಹಾಗೆಯೇ ಮಯೂಸ್ China ಪರ ಒಲವಿರುವಂತಹ ನಾಯಕ ಅಂತ ಅನ್ಸ್ಕೊಂಡಿದ್ದಾರೆ. ಹೀಗಿದಾಗ್ಲೇ ಭಾರತ ಮತ್ತು Maldivs ಸಂಬಂಧ ಮತ್ತಷ್ಟು ಹಳಸಿ ಹೋಗ್ತಾ ಇದೆ. ಇದೆಲ್ಲ ಯಾವಾಗ ಸರಿ ಹೋಗುತ್ತೆ ಅನ್ನುವಂತಹ ಚರ್ಚೆ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಜೋರಾಗಿ ನಡೀತಾ ಇದೆ. ಏನೋ ಭಾರತ ಹಾಗೆ Maldivs ವಿಚಾರ ಈಗ ದೊಡ್ಡ ಚರ್ಚೆಗೆ ವೇದಿಕೆಯನ್ನು ಒದಗಿಸಿದೆ. ಭಾರತ ಸೇನೆ ಹೊರಗೆ ಬರುತ್ತಾ ಹಾಗಾದ್ರೆ? ಸ್ನೇಹಿತರೆ, Maldivs ಈಗಾಗಲೇ ಭಾರತದ ವಿರೋಧವನ್ನ ಕಟ್ಕೊಂಡು ಸಮಸ್ಯೆನ ಎದುರಿಸ್ತಾ ಇದೆ. ಇಷ್ಟಾದ್ರೂ ಕೂಡ ದ್ವೀಪ ರಾಷ್ಟ್ರಕ್ಕೆ ಬುದ್ಧಿ ಬಂದಂತೆ ಕಾಣ್ತಾ ಇಲ್ಲ. ನಿನ್ನೆ ಹೇಳಿದಂತೆ ಈಗ ಮತ್ತೆ ಭಾರತದ ವಿರುದ್ಧ ಮಾತನಾಡಿರುವಂತಹ Maldivs ನ ಅಧ್ಯಕ್ಷ Mohammed Muizhu ಆ ದೇಶಕ್ಕೆ ಮತ್ತಷ್ಟು ಸಂಕಷ್ಟವನ್ನ ತರ್ತಾ ಇದ್ದಾರೆ. ಈಗಾಗಲೇ Maldivs ನಿಂದ ಮಾರ್ಚ್ 15ರ ಒಳಗಾಗಿ ಭಾರತೀಯ ಸೇನೆ ವಾಪಸ್ ಕರೆಸಿಕೊಳ್ಳಿ ಎಂಬ ಭಾರತಕ್ಕೆ ಆಗ್ರಹಿಸಲಾಗಿದೆ. ಕೆಲ ತಿಂಗಳ ಹಿಂದೆ ಅಧ್ಯಕ್ಷರಾಗಿ ಅಧಿಕಾರವನ್ನು ಸ್ವೀಕರಿಸಿದ ತಕ್ಷಣ ಮಯೂಸ್ ಈ ಪ್ರಸ್ತಾಪವನ್ನು ಇಟ್ಟಿದ್ರು. ಈಗ ಮನಸ್ಸಿಗೆ ಬಂದಂತೆ ಮಾತನಾಡ್ತಾ ತಿಕ್ಕಾಟಕ್ಕೆ ದಾರಿ ಮಾಡಿಕೊಟ್ಟಿದ್ದಾರೆ.
ಏನೂ ಮಾಡೋಕ್ಕಾಗ್ತಾ ಇಲ್ಲ. Russia ಹಾಗೆ ಯುಕ್ರೇನ್ ನಡುವೆ ನಡೀತಾ ಇರುವಂತಹ ಯುದ್ಧವನ್ನ ಈಗ ನಿಲ್ಲಿಸಲು ಕೂಡ ಆಗ್ತಾ ಇಲ್ಲ. ನೋಡ ನೋಡ್ತಲೇ Russia ಹಾಗೆ ಯುಕ್ರೇನ್ ಯುದ್ಧ ಭರ್ಜರಿ 2 ವರ್ಷ ಪೂರೈಸಿದೆ. ಹೀಗೆ ಕಳೆದ 2 ವರ್ಷದಲ್ಲಿ Russia ಹಾಗೂ ಯುಕ್ರೇನ್ ಜನರು ನಲುಗಿದ್ದಾರೆ. ಪರಿಸ್ಥಿತಿ ಕೈಮೀರಿ ಹೋಗಿರುವಾಗಲೇ ಮತ್ತೆ ಇಬ್ಬರ ನಡುವಿನ ಕಾದಾಟ ಹೆಚ್ಚಾಗಿದ್ದು, ಈ ಕಾರಣಕ್ಕೆ ಮೂರನೇ ಮಹಾಯುದ್ಧದ ಭಯ ಕೂಡ ಜಗತ್ತಿನಾದ್ಯಂತ ಆವರಿಸಿದೆ. ಯುದ್ಧ ನಡೆಯಬಾರದು, ಇದರಿಂದ ವಿನಾಶವೇ ಹೆಚ್ಚು ಎಂಬುದನ್ನ ಮನುಷ್ಯ ಈಗಾಗಲೇ ಕಲ್ತಿದ್ದಾನೆ. ಆದ್ರೂ ಕೂಡ ಯುದ್ಧಗಳನ್ನ ಸಂಪೂರ್ಣ ನಿಲ್ಲಿಸಲು ಮನುಷ್ಯ ಯಶಸ್ವಿಯಾಗಿಲ್ಲ, ಹಾಗೆ ಆಗೋದು ಇಲ್ಲ ಎಂಬ ಆರೋಪಗಳು ಕೇಳಿ ಬರ್ತಾ ಇವೆ. ಈ ಆರೋಪಗಳ ನಡುವೆ ಇದೀಗ ಮತ್ತಷ್ಟು ಕಿಚ್ಚು ಹೊತ್ತಿದೆ. Russia ಪಡೆಗಳು ತಮ್ಮ ದಾಳಿಯನ್ನ ಮತ್ತಷ್ಟು ಭೀಕರಗೊಳಿಸಿ ಯುಕ್ರೇನ್ ಜನರ ಪಾಲಿಗೆ ಕಂಟಕವಾಗಿವೆ ಅಂತ ಈಗ ಯುಕ್ರೇನ್ ಆರೋಪವನ್ನ ಮಾಡ್ತಾ ಇದೆ. ಈ ಬೆಳವಣಿಗೆ ಮಧ್ಯೆ ಮೂರನೇ ಮಹಾಯುದ್ಧ ನಡೆಯೋದು ಗ್ಯಾರಂಟಿನಾ? ನೋಡೋಣ. 3 ವರ್ಷದ ಕಡೆಗೆ ಮುನ್ನುಗ್ಗಿದಂತಹ ಯುದ್ಧ. ಹೌದು, ಇಷ್ಟು ದಿನ ಮಾಮೂಲಿ ದಾಳಿ ನಡೆಸ್ತಾ ಇದ್ದಂತಹ Russia ಈಗ ತನ್ನ ಉಗ್ರ ರೂಪವನ್ನು ತೋರಿಸ್ತಾ ಇದೆ. ಹೀಗೆ ತನ್ನ ಬಳಿ ಇರುವಂತಹ ವಿನಾಶಕಾರಿ ಕ್ಷಿಪಣಿ ಡ್ರೋನ್ ಅನ್ನು ಬಳಸಿ ಯುಕ್ರೇನ್ ವಿರುದ್ಧ ದಾಳಿ ಆರಂಭಿಸಿದೆ. ಈ ಬೆಳವಣಿಗೆ ನಡುವೆ Russia ದಾಳಿಗೆ ಯುಕ್ರೇನ್ನ ಸಾಮಾನ್ಯ ಜನ ಬಲಿಯಾಗಿದ್ದಾರೆ ಅಂತ ಯುಕ್ರೇನ್ ಆರೋಪಿಸ್ತಾ ಇದೆ. ಜನವಸತಿ ಪ್ರದೇಶದ ಮೇಲೆ ಈ ರೀತಿ Russia ದಾಳಿ ಮಾಡ್ತಾ ಇದೆ ಎಂಬ ಆರೋಪ ಜಗತ್ತಿನಾದ್ಯಂತ ಸಂಚಲನವನ್ನು ಸೃಷ್ಟಿ ಮಾಡ್ತಾ ಇದೆ. ಆದರೆ Russia ಮಾತ್ರ ಈ ಆರೋಪಗಳು ಸುಳ್ಳು ಅಂತ ಹೇಳ್ತಾ ಇದೆ. ಈ ಮಧ್ಯೆ ನೋಡ ನೋಡ್ತಲೇ ಇಬ್ಬರ ನಡುವಿನ ಈ ಯುದ್ಧ 2 ವರ್ಷ ಪೂರೈಸಿ ಇದೀಗ 3 ವರ್ಷದ ಕಡೆಗೆ ಮುನ್ನುಗ್ತಾ ಇದೆ. ಏನ್ ಗುರು ಈ ಕಿತ್ತಾಟ ಅನ್ನುವಷ್ಟರ ಮಟ್ಟಿಗೆ ಸಾಕಾಗಿ ಹೋಗಿದೆ. ಹೌದು, ಅಂದ್ಹಾಗೆ ಈಗ ಕೇಳಿ ಬರ್ತಾ ಇರುವಂತಹ ಆರೋಪಗಳ ಪ್ರಕಾರ ಪಾಶ್ಚಿಮಾತ್ಯ ದೇಶಗಳ ಯುದ್ಧದ ದಾಹ ಹಾಗೆ Russia ದ ಸಿಟ್ಟು ಯುಕ್ರೇನ್ ಸರ್ವನಾಶಕ್ಕೆ ಮುನ್ನುಡಿ ಬರೆದಿದೆ. ಮತ್ತೊಂದು ಕಡೆ ಯುಕ್ರೇನ್ ತನ್ನ ಸೇಡಿನ ಪರ್ವ ಮುಂದುವರೆಸಿದೆ. ಇಷ್ಟು ದಿನ Russia ದ ಗಡಿಭಾಗದ ಹಳ್ಳಿಗಳ ಮೇಲೆ ದಾಳಿ ನಡೆಸಿದಂತಹ ಯುಕ್ರೇನ್ ನೇರವಾಗಿ Russia ರಾಜಧಾನಿಗೆ ನುಗ್ಗಿ ಬಾಂಬ್ ಹಾಕುವ ಪ್ರಯತ್ನಗಳನ್ನು ಕೂಡ ಮುಂದುವರೆಸಿದೆ. ಹೀಗಾಗಿ Russia ಕೂಡ ತನ್ನಲ್ಲಿರುವಂತಹ ಅತ್ಯಾಧುನಿಕ ಅಸ್ತ್ರಗಳನ್ನೆಲ್ಲ ಬಳಸಿ ದಾಳಿ ಮಾಡ್ತಾ ಇದೆ. ಹೀಗಾಗಿ ನ್ಯೂಕ್ಲಿಯರ್ ವೆಪನ್ಸ್ ಬಳಕೆ ಆಗುತ್ತಾ ಎಂಬಂತಹ ಭಯ ಇದೀಗ ಆವರಿಸಿದೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಈ ಯುದ್ಧವು ಇಷ್ಟಕ್ಕೆ ನಿಲ್ಲುವಂತಹ ಲಕ್ಷಣ ಕಾಣ್ತಾ ಇಲ್ಲ. ಅತ್ತ America ಯುಕ್ರೇನ್ಗೆ ಪರೋಕ್ಷ ಬೆಂಬಲವನ್ನು ನೀಡ್ತಾ ಆಟ ಆಡ್ತಾ ಇದೆ. ಇತ್ತ Russia ಸೇನೆಯು ತನ್ನ ಸೇಡನ್ನು ತೀರಿಸಿಕೊಳ್ಳಲು ಪಣತೊಟ್ಟು ನಿಂತಿದೆ. ಹೀಗಾಗಿ ಎರಡೂ ರಾಷ್ಟ್ರಗಳ ನಡುವೆ ಶಾಂತಿ ಮಾತುಕತೆ ಕೂಡ ನಡೆಯುವಂತಹ ಸಾಧ್ಯತೆ ಇಲ್ಲ. ಇದೇ ರೀತಿ ಯುದ್ಧ ಮುಂದುವರಿಸಿದ್ರೆ ಮುಂದೆ ಇದೆಲ್ಲ ನಾಗರಿಕತೆಯನ್ನ ವಿನಾಶದ ಅಂಚಿಗೆ ತಲುಪಿಸೋದು ಗ್ಯಾರಂಟಿ ಅಂತ ಹೇಳಲಾಗ್ತಾ ಇದೆ. ಡ್ರೋನ್ ದಾಳಿಗೆ ಈಡಾಗಿದ್ದ ಲೈಬೀರಿಯಾದ ಹಡಗಿನಲ್ಲಿ ಇದ್ದಂತಹ 13 ಮಂದಿ ಭಾರತೀಯರು ಸುರಕ್ಷಿತರಾಗಿದ್ದಾರೆ ಅಂತ ಭಾರತೀಯ ನೌಕಾಪಡೆ ಹೇಳಿದೆ. ಈ ಹಡಗಿನ ಮೇಲೆ ಮಾರ್ಚ್ 4ರಂದು ಏಡನ್ ಕೊಲ್ಲಿಯಲ್ಲಿ ಡ್ರೋನ್ ದಾಳಿ ನಡೆದಿತ್ತು. ಭಾರತೀಯ ನೌಕಾಪಡೆಯು ಈ ಹಡಗಿನ ನೆರವಿಗೆ ಐಎನ್ಎಸ್ ಕೋಲ್ಕತ್ತಾ ನೌಕೆಯನ್ನು ರವಾನಿಸಿತು. ಹಡಗಿನ ಮಾಸ್ಟರ್ ಕೋರಿಕೆಯ ಅನ್ವಯ ಅದನ್ನು ದಾಳಿ ನಡೆದ ಸ್ಥಳದಿಂದ ಜಿಬೌತಿ ದೇಶದ ಜಲಪ್ರದೇಶಕ್ಕೆ ಸುರಕ್ಷಿತವಾಗಿ ಸೇರಿಸಲಾಯಿತು ಅಂತ ನೌಕಾಪಡೆ ಹೇಳಿದೆ. ಭಾರತೀಯ ಸೇನೆಯ 12 ಮಂದಿ ಸಿಬ್ಬಂದಿ ಈ ಹಡಗನ್ನ ಮಂಗಳವಾರ ಪ್ರವೇಶಿಸಿದ್ರು. ಅವರಲ್ಲಿ ಅಗ್ನಿಶಾಮಕ ತಜ್ಞರು ಕೂಡ ಇದ್ರು. ಅವರು ದಾಳಿಯ ಸಂದರ್ಭದಲ್ಲಿ ಉಂಟಾಗಿದ್ದ ಬೆಂಕಿಯನ್ನು ನಂದಿಸುವಲ್ಲಿ ನೆರವಾದ್ರು ಅಂತ ಹೇಳಿದೆ. ಈ ಹಡಗು ತನ್ನ ಮುಂದಿನ ಬಂದರಿನತ್ತ ಸಾಗಿದೆ ಅಂತ ಹೇಳಿದೆ. ಕೆಂಪು ಸಮುದ್ರ ಪ್ರದೇಶದಲ್ಲಿ ಹೌತಿ ಬಂಡುಕೋರರು ಸರಕು ಸಾಗಣೆ ಹಡಗುಗಳ ಮೇಲೆ ಇತ್ತೀಚಿನ ದಿನಗಳಲ್ಲಿ ದಾಳಿ ನಡೆಸ್ತಾ ಇದ್ದಾರೆ. ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ರೀತಿಯಲ್ಲಿ ಕಳವಳಕ್ಕೆ ಕಾರಣವಾಗಿದೆ. ಇತ್ತೀಚಿನ ವಾರಗಳಲ್ಲಿ ಭಾರತೀಯ ನೌಕಾಪಡೆಯು ದಾಳಿಗೆ ಗುರಿಯಾದ ಹಲವು ಹಡಗುಗಳಿಗೆ ನೆರವಿನ ಹಸ್ತವನ್ನ ಚಾಚಿದೆ. America ಜೊತೆಗಿನ ಪೈಪೋಟಿ, ನೆರೆಹೊರೆಯವರೊಂದಿಗಿನ ಘರ್ಷಣೆಗಳ ನಡುವೆ China ರಕ್ಷಣಾ ಬಜೆಟ್ ಅನ್ನು 7.2%ರಷ್ಟು ಹೆಚ್ಚಿಸಿ $232 ಬಿಲಿಯನ್ ಅಂದ್ರೆ ಸುಮಾರು 20 ಲಕ್ಷ ಕೋಟಿ ರೂಪಾಯಿಗೆ ಏರಿಸಿದೆ. ತೈವಾನ್ ಹಾಗೆ ದಕ್ಷಿಣ China ಸಮುದ್ರ ಪ್ರದೇಶದಲ್ಲಿನ ಉದ್ವಿಗ್ನತೆ, ಭಾರತದೊಂದಿಗಿನ ಗಡಿ ಘರ್ಷಣೆಗಳು ಮತ್ತು ಹೆಚ್ಚುತ್ತಾ ಇರುವಂತಹ ಪೈಪೋಟಿಯ ನಡುವೆ ತನ್ನ ಮಿಲಿಟರಿಯನ್ನ ದೊಡ್ಡ ಪ್ರಮಾಣದಲ್ಲಿ ಆಧುನೀಕರಣಗೊಳಿಸಲು ಕಮ್ಯುನಿಸ್ಟ್ ಆಡಳಿತದ China ದೇಶವು ಮುಂದಾಗಿದೆ. America ನಂತರ ರಕ್ಷಣಾ ಬಜೆಟ್ಗೆ ಹೆಚ್ಚು ಹಣ ತೆಗೆದಿಡುವಂತಹ ವಿಶ್ವದ ಎರಡನೇ ದೇಶ China ಆಗಿದೆ. ರಕ್ಷಣಾ ವೆಚ್ಚಕ್ಕಾಗಿ 1.67 ಟ್ರಿಲಿಯನ್ ಯುವಾನ್ ಅಂದ್ರೆ ಸುಮಾರು 232 ಶತಕೋಟಿ ಡಾಲರ್ ಅನ್ನ China ನಿಗದಿಪಡಿಸಿದೆ. ಕಳೆದ ವರ್ಷ ಅಮೆರಿಕದ ರಕ್ಷಣಾ ಬಜೆಟ್ $886 ಬಿಲಿಯನ್ ಅಂದ್ರೆ ಸುಮಾರು 73 ಲಕ್ಷ ಕೋಟಿ ರೂಪಾಯಿ ಆಗಿತ್ತು. ಈ ವರ್ಷ ಭಾರತದ ರಕ್ಷಣಾ ಬಜೆಟ್ 6,21,541 ಕೋಟಿ ರೂಪಾಯಿ ನಷ್ಟಿದೆ, ಅಂದ್ರೆ ಸುಮಾರು 74.8 ಬಿಲಿಯನ್ ಡಾಲರ್. ಇನ್ನು ಭಾರತದ ರಕ್ಷಣಾ ಬಜೆಟ್ಗೆ ಹೋಲಿಸಿದ್ರೆ ನೆರೆಯ ಚೀನಾದ ರಕ್ಷಣಾ ಬಜೆಟ್ ಸರಿಸುಮಾರು 3 ಪಟ್ಟು ಹೆಚ್ಚಿನ ಪ್ರಮಾಣದ್ದಾಗಿದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.